ಹಲೋ ಎವ್ರಿವನ್, ಆರನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ನಾಲ್ಕು ಸಮ ಝೀರೋ ಮತ್ತು ಟು ಎಕ್ಸ್ ಪ್ಲಸ್ ನಾಲ್ಕು ವೈ ಮೈನಸ್ ಹನ್ನೆರಡು ಸಮ ಝೀರೋ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಇವುಗಳ ಸಹಗುಣಕಗಳ ಸಂಬಂಧವನ್ನ ನಾವು ನೋಡೋದಿದ್ರೆ ಏನಾಗತ್ತೆ? ಎ ಒನ್ ಬೆಲೆ ಒಂದು, ಎ ಟು ಬೆಲೆ ಎರಡು, ಹಾಗೆ ಬಿ ಒನ್ ಬೆಲೆ ಎರಡು, ಬಿ ಟುನ ಬೆಲೆ ನಾಲ್ಕು, ಸಿ ಒನ್ ಬೆಲೆ ಮೈನಸ್ ನಾಲ್ಕು, ಸಿ ಟು ಬೆಲೆ ಮೈನಸ್ ಹನ್ನೆರಡು. ಸೊ ಸಂಖ್ಯೆಗಳನ್ನ ಭಾಗಿಸಿದ್ರೆ ನಮ್ಗೇನಂತ ಗೊತ್ತಾಗ್ತಾ ಇದೆ? A one by A two ಸಮ B one by B two, ಆದ್ರೆ ಇದು ಸಿ ಒನ್ ಬೈ ಸಿ ಟುಗೆ ಸಮನಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ರೀತಿಯ ರೇಖೆಗಳು ಸಮಾಂತರ ರೇಖೆಗಳಾಗಿರುತ್ತೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಬಿ.